ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಆಲ್ರೆಡಿ ನೋಡಿರ್ತೀರಾ ತಮ್ಮನ್ನ, ಆದರೂ ಮತ್ತೊಮ್ಮೆ ಒಂದು ಸಲ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕೆ ನನ್ನ ಚಾನಲ್ನ ನೀವು ನೋಡಬೇಕು, ನನ್ನ ಚಾನಲ್ನಿಂದ ನಿಮಗೇನು ಪ್ರಯೋಜನ ಅನ್ನೋದು ಇವತ್ತಿನ ವಿಡಿಯೋ ಆಗಿದೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ನನಗೆ ಒಂದು Subscribe ಮಾಡಿ, ನೋಡ್ತಾ ಇರೋರು ಎಲ್ಲರೂ Subscribe ಮಾಡು ಮಾಡಿ ಲೈಕ್ ಕೊಟ್ಟು ಒಂದು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ಲೇಟ್ ಮಾಡೋದಿಲ್ಲ. ಯಾಕೆ ನನ್ನ ಚಾನಲ್ನ ನೋಡಬೇಕು ಅನ್ನೋದು, ನನ್ನ ಕಂಟೆಂಟ್ ಏನು ಅಂದರೆ rangoli ಕಂಟೆಂಟ್ ಆಗಿರೋದ್ರಿಂದ ಎಲ್ಲ ಜನರಿಗೂ ಅಂದರೆ ವೀಕ್ಷಕರಿಗೂ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗನ್ಬಿಟ್ಟು ಗಂಡು ಮಕ್ಳಿಗೆ ಆಗಲ್ಲ ಅಂತಲ್ಲ, ಏಕೆಂದರೆ ಈಗಾಗಲೇ ತುಂಬ ಜನ ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳು ತುಂಬ ಚೆನ್ನಾಗಿ ರಂಗೋಲಿನ ಬಿಡಿಸ್ತಾ ಇದ್ದಾರೆ. ಅದನ್ನು ನೀವು ಕೂಡ ನೋಡಿರ್ತೀರ ಸೋಷಿಯಲ್ ಮೀಡಿಯಾದಲ್ಲಿ. ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ, ಈಗಾಗಲೇ ಚಾನಲ್ ನಡೆಸ್ತಾ ಇರೋರ್ಗೂ ಕೂಡ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನ ಅನ್ನೋದು ನನ್ನ ಉದ್ದೇಶ ಆಗಿದೆ. ಫಸ್ಟು ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಆಮೇಲೆ ಈಗ ಯಾಕೆ ನನ್ನ ಪ್ರ ನನ್ನ ಚಾನಲ್ನಿಂದ ನಿಮ್ಗೆ ಏನು ಪ್ರಯೋಜನ ಅಂತಂದರೆ, rangoli ಕಂಟೆಂಟ್ ಆಗಿರೋದ್ರಿಂದ ನಿಮಗೆ ಪ್ರತಿನಿತ್ಯ ಹಾಕೋದಕ್ಕೆ ರಂಗೋಲಿಗಳು ನನ್ನ ಚಾನಲ್ನಲ್ಲಿ ಸಿಗುತ್ತೆ, ಬಾಗಿಲು ಮುಂದೆ ಹಾಕೋದಕ್ಕೆ ಸಿಗುತ್ತೆ, ಹೊಸ್ತಿಲಲ್ಲಿ ಹಾಕೋದಕ್ಕೆ ಹಾಕುವಂಥ ರಂಗೋಲಿಗಳು ಸಿಗುತ್ತೆ, ಮತ್ತು ದೇವರ ಮನೆಯಲ್ಲಿ ಹಾಕುವಂಥ ರಂಗೋಲಿಗಳು ಸಿಗುತ್ತೆ, ಹಾಗೂ ಮತ್ತು ತುಳಸಿ ಕಟ್ಟೆಯ ಮುಂದೆ ಹಾಕುವಂಥ ರಂಗೋಲಿಗಳು ಸಿಗುತ್ತೆ. ಅಂದರೆ ಫೆಸ್ಟಿವಲ್ ಟೈಮಲ್ಲಿ ಕೂಡ ಹಾಕುವಂಥ ರಂಗೋಲಿಗಳು ನನ್ನ ಚಾನಲ್ನಲ್ಲಿ ದೊರಕುತ್ತೆ. ಇದು ನನ್ನ ಚಾನಲ್ನ ಬಹುಮುಖ್ಯವಾದ ಒಂದು ಪ್ರಯೋಜನ. ನನ್ನ ಏಕೆಂದರೆ ನನ್ನ ಚಾನಲ್ ಕಂಟ್ ಕಂಟೆಂಟ್ ಬಂದು rangoli ಆಗಿರೋದ್ರಿಂದನೇ ಇದರಿಂದ ಬಂದು ಎಲ್ಲ ರೀತಿಯ ರಂಗೋಲಿಗಳು ನನ್ನ ಚಾನಲ್ನಲ್ಲಿ ದೊರೆಯೋದು ನಿಮಗೆ ಒಂದು ಪ್ರಯೋಜನ ಆಗಿದೆ. ಅದರಲ್ಲಿ ಮತ್ತೊಂದು ಬಿಗಿನರ್ಸ್ಗೆ, ಅಂದರೆ ಈಗಾಗಲೇ ಈಗ rangoli ಕಲಿತಾ ಇರೋರಿಗೆ ಅಥವಾ ಕಲಿಬೇಕು ಅಂತ ಅಂದ್ಕೊಂಡಿರೋರಿಗೆ ನನ್ನ ಚಾನಲ್ಲು ತುಂಬ ಮುಖ್ಯವಾಗಿದೆ. ಏಕೆಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿನಿತ್ಯ rangoli ಹಾಕಲೇಬೇಕು. ಅಂದರೆ ಚಿಕ್ಕ ಮಕ್ಳು ಅಂತಂದರೆ ಒಂದು ಟೆನ್ ಟೆಂತ್ ಸ್ಟ್ಯಾಂಡರ್ಡ್ ಆದಮೇಲೆ ಅವ್ರಿಗೆ ಒಂದೊಂದೇ ಕೆಲಸ ಹೇಳ್ಕೊಡ್ತೀವಿ. ಅದು ಫಸ್ಟ್ ಹೇಳ್ಕೊಡೋದು ನಾವು rangoli rangoli ಹೇಗೆ ಬಿಡಿಸ್ಬೇಕು, ಪಾತ್ರೆ ಹೇಗೆ ತೊಳಿಬೇಕು ಅನ್ನೋದನ್ನ ಅಲ್ವಾ. ಹಾಗನ್ಬಿಟ್ಟು ಅದನ್ನೇ ಮಾಡ್ಕೊಂಡು ಕೂತ್ಕೊಬೇಕು ಅಂತಲ್ಲ, ಆದರೆ ಪ್ರತಿನಿತ್ಯ ಜೀವನದಲ್ಲಿ ಇದನ್ನು ನಾವು ಅಳ ಅಳವಡಿಸ್ಕೊಂಡಿರೋದ್ರಿಂದ ಇದು ನಮಗೆ ಯಾವಾಗಲೂ ಪ್ರತಿನಿತ್ಯ ಪ್ರತಿದಿನ ಬೇಕಾಗಿರುವಂತಹ ಒಂದು ಕಂಟೆಂಟ್ ಅಂತಲೇ ಹೇಳ್ಬೋದು rangoli. ಸೊ ಅದಕ್ಕೋಸ್ಕರ ಬಿಗಿನರ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ಪು ನಾನು ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ. ಅದರಲ್ಲೂ ತುಂಬ ದೊಡ್ಡ ದೊಡ್ಡ ರಂಗೋಲಿಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಆಲ್ರೆಡಿ ಮುನ್ನೂರಕ್ಕೂ ಹೆಚ್ಚು ರಂಗೋಲಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಹಾಕುವಂಥದ್ದು, ರ ಟ್ರೆಂಡಿ ಆಗಿರುವಂಥದ್ದು ರಂಗೋಲಿಗಳು, ಮತ್ತು ಕಲರ್ಫುಲ್ ಆಗಿರಬೇಕು, ಫೆಸ್ಟಿವಲ್ ಟೈಮಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮನೆ ಬಾಗಿಲು ಮುಂದೆನೇ ತುಂಬ ಚೆನ್ನಾಗಿ rangoli ಅಂತ ಕಾಣಿಸ್ಬೇಕು ಅಂಥವ್ರಿಗೆ ನನ್ನ ಚಾನಲು ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ನಾನು ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ಕೊಟ್ಟಿದ್ದೀನಿ. ಬಿಗಿನರ್ಸು ಈಸಿಯಾಗಿ ರಂಗೋಲಿಗಳನ್ನ ಕಲಿಬೋದು. ಮತ್ತು ಈಗಾಗಲೇ rangoli ಕಲ್ತಿರೋರಿಗೆ ಏನಪ್ಪ, ಅವ್ರಿಗೇನಪ್ಪ ಯಾವ ರೀತಿ ಪ್ರಯೋಜನ ಅಂತಂದರೆ, ಈಗ ಈಗ ಆಲ್ರೆಡಿ ರಂಗೋಲಿ ಬರುತ್ತೆ ಅವರಿಗೆ, ಅವ್ರಿಗೇನು ಕಲ್ಸ್ಕೊಡೋ ಅವಶ್ಯಕತೆ ಇಲ್ಲ, ಅಥವಾ ಅವ್ರಿಗೆ ಗೊತ್ತಿರೋ ರಂಗೋಲಿಗಳನ್ನ ಹಾಕ್ತಾ ಇರ್ತಾರೆ. ಆದರೆ ಒಂದೇ ಥರ ಹಾಕ್ತಾ ಇರ್ತೀವಿ, ನಿಮಗೆ ಗೊತ್ತಿರ್ಬೋದು, ನಾನೇ ಆಗಲಿ ನಮ್ಮನೆ ಮುಂದೆ ನಾನು ಒಂದೇ ಥರ ಹಾಕ್ತಾ ಇರ್ತೀನಿ. ಬಟ್ ಈ ರಂಗೋಲಿ ಚಾನಲ್ನ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ವೆರೈಟಿ ಹಾಕ್ತಾಯಿದ್ದೀನಿ. ಹಾಗೆ ಯಾಕಂದರೆ ಎಲ್ಲನೂ ತಲೆಯಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅಲ್ವಾ? ಏನೋ ಒಂದು ಹತ್ತು ರಂಗೋಲಿ ಇಟ್ಕೊಂಡ್ಬಿಡು, ಬೇಡ ಒಂದು ಇಪ್ಪತ್ತು ರಂಗೋಲಿನೇ ಇಟ್ಕೊಳ್ಳೋಣ ಅಂದ್ಕೊಳ್ಳಿ ತಲೆ ಒಳಗೆ, ಅದಕ್ಕೂ ಹೆಚ್ಚು ರಂಗೋಲಿಗಳನ್ನ ಇಟ್ಕೊಳ್ಳೋಕ್ಕಾಗಲ್ಲ. ಟ್ವೆಂಟಿ ಡೇಸ್ಗೆ ಹಾಕ್ಬಿಟ್ಟು ಮುಗ್ದೋಗ್ಬಿಡುತ್ತೆ, ನೆಕ್ಸ್ಟು ಅದೇ ರೊಟೀನ್ ಆಗುತ್ತೆ ಅಲ್ವಾ? ಅಂಥವ್ರಿಗೆ ಪ್ರತಿನಿತ್ಯ ಹಾಕುವಂಥ ರಂಗೋಲಿಗಳು ನನ್ನ ಚಾನಲ್ನಲ್ಲಿ ದೊರಕುತ್ತೆ. ಮತ್ತು ಅದು ಏನು ಟ್ರೆಂಡಿಯಾಗೂ ಇರುತ್ತೆ, ಮತ್ತು ಸಿಂಪಲಾಗಿರುತ್ತೆ, ಕ್ವಿಕ್ಕಾಗಿರುತ್ತೆ. ಯಾಕಂದರೆ ಸಮಯದ ಅಭಾವ ಎಲ್ರಿಗೂ ಇದೆ, ಸರಿನಾ? ಒಬ್ರಿಗಲ್ಲ, ಎಲ್ಲರೂ ವರ್ಕಲ್ಲಿ ಬ್ಯುಸಿ ಆಗಿರ್ತಾರೆ, ಯಾವುದೋ ಒಂದು ವರ್ಕಲ್ಲಿ ಬ್ಯುಸಿ ಆಗಿರ್ತಾರೆ, ರಂಗೋಲಿಗೆ ತುಂಬ ಟೈಮ್ ಕೊಡೋಕ್ಕಾಗಲ್ಲ. ಅಂಥವ್ರಿಗೆ ಒಂದು ಫೈವ್ ಮಿನಿಟ್ಸ್ ಒಳಗಡೆ ರಂಗೋಲಿನ ಹಾಕಿ ಮುಗಿಸ್ಬಿಡ್ಬೋದು. ಅಂಥ ರಂಗೋಲಿಗಳನ್ನ ನಾನು ನನ್ನ ಚಾನಲ್ನಲ್ಲಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಈ ಎಲ್ಲರೂ ನೋಡಿ ನೋಡಿ ಆದಮೇಲೆ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅನ್ನೋದು ನನ್ನ ಉದ್ದೇಶ ಆಗಿದೆ. ಅದು ನೀವು ನೋಡ್ತೀರ ನನ್ನ ಚಾನಲ್ನ ಅನ್ನೋದು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ರಂಗೋಲಿ ಅನ್ನೋದು ಇಲ್ಲಿಗೆ ಮುಗಿಯೋದಲ್ಲೇ ಇರೋದು. ನಮ್ಮ ಅಜ್ಜಿ ತಾತ ಅಂತ ಅವರಿಂದ ಬಂದಿದ್ದಂತಹ ಇದು ನಮ್ಮ ಸಂಸ್ಕೃತಿ ರಂಗೋಲಿ. ಆದ್ದರಿಂದ ಮುಂದಕ್ಕೂ ನಮ್ಮ ಪೀಳಿಗೆಗೂ ಇದು ಬೆಳೀತಾ ಇರಬೇಕು. ಅಂದರೆ ಈಗ ನಾವು ಕಲ್ತಿದ್ವಿ, ನಮ್ಮ ಮಕ್ಕಳು ಕಲಿಬೇಕು, ಅವ್ರ ಮಕ್ಕಳು ಕಲಿಬೇಕು. ಅದರಿಂದ ಯಾಕೆ ಅಂದರೆ ರಂಗೋಲಿ ಪ್ರತಿನಿತ್ಯ ಬಳಕೆಲೂ ಬೇಕಾಗುತ್ತೆ. ಯಾವುದೇ ಒಂದು ಶುಭ ಸಮಾರಂಭ ತಗೊಳ್ಳಿ, ಅದಕ್ಕೆ ನಾವು ರಂಗೋಲಿ ಇಲ್ದಲೇ ನಾವು ಅದನ್ನು ಪೂರ್ಣಗೊಳಿಸೋಕ್ಕೆ ಆಗಲ್ಲ. ಏಕೆಂದರೆ ಮೇಯ್ನ್ ಇರೋದೇ ರಂಗೋಲಿ. ನೀವು ಯಾವುದೇ ಒಂದು ಫಂಕ್ಷನ್ ಮಾಡಿ ಎಲ್ಲದಕ್ಕೂ ರಂಗೋಲಿ ಬೇಕು. ಒಂದು ಏನು ಒಂದು ಅಡುಗೆ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ತೀನಿ ಅಂದರು ಅದಕ್ಕೂ ರಂಗೋಲಿ ಬಿಟ್ಟು ಪೂಜೆ ಮಾಡಿ ನಂತರ ಅಡುಗೆನ ಸ್ಟಾರ್ಟ್ ಮಾಡ್ತಾರೆ. ಒಂದು ದೇವ್ರ ಮನೇಲಿ ಒಂದು ರಂಗೋಲಿ ಹಾಕಿ ನಂತರ ಪೂಜೆನ ಶುರು ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ಹಾಕಿ ರಂಗೋಲಿನ ಶುರು ಮಾಡ್ತಾರೆ. ಯಾವುದೇ ಒಂದು ಶುಭ ಸಮಾರಂಭ ತಗೊಳ್ಳಿ ಅಥವಾ ದೇವಸ್ಥಾನಗಳಲ್ಲಿ ಎಲ್ಲೇ ಆಗಲಿ ರಂಗೋಲಿ ಇಲ್ದಲೇ ನೀವು ಏನೇ ಫಂಕ್ಷನ್ ಮಾಡಿದ್ರೂ ಅದು ಕಳಕಳಿ ಅನ್ಸಲ್ಲ ಅಲ್ವಾ? ಮೊದಲು ಪ್ಲಸ್ ಪಾಯಿಂಟ್ ಏನಂತಂದರೆ ಮೊದಲು ರಂಗೋಲಿನ ಹಾಕಬೇಕು, ಅಲ್ಲಿಂದ ನಮ್ಮ ಲಕ್ಷ್ಮಿ ಮನೆಗೆ ಬರ್ತಾಳೆ ಅನ್ನೋದು ಪ್ರತೀತಿ ಇದೆ. ಸೊ ಅದರಿಂದ ಪ್ರತಿನಿತ್ಯ ಎಲ್ಲರೂ ರಂಗೋಲಿನ ಯೂಸ್ ಮಾಡಿ. ಈಗಿನ ಇದರಲ್ಲಿ ನಾವು ಮಾಡ್ತಾಯಿದ್ದೀವಿ, ತುಂಬ ಟ್ರೆಂಡಿಯಾಗೂ ಬೆಳೆಸ್ತಾ ಇದ್ದೀವಿ ರಂಗೋಲಿನ. ಎಲ್ಲಿ? ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ. ದಿನ ಬಳಕೆಯಲ್ಲಿ ಅದು ಇಲ್ಲ. ಸೊ ಅದನ್ನು ದಿನ ಬಳಕೆಯಲ್ಲಿ ಪ್ರತಿಯೊಬ್ಬರು ಮಾಡಬೇಕು. ನಾ ನಾನು ಒಬ್ಬಳೇ ಮಾಡಿದ್ರಾಗಲ್ಲ ಅಥವಾ ನೀವು ಒಬ್ಬರು ಮಾಡಿದ್ರೆ ಆಗಲ್ಲ. ಪ್ರತಿಯೊಬ್ಬರು ಅದನ್ನು ದಿನ ಬಳಕೆಯಲ್ಲಿ ರೂಢಿಸ್ಕೊಂಡ್ರೆ ಹೇಗೆ ನಾವು ಪ್ರತಿನಿತ್ಯ ಮೂರು ಟೈಮ್ ಊಟ ಮಾಡ್ತೀವೋ ಹಾಗೆ ರಂಗೋಲಿನೂ ಪ್ರತಿದಿನ ಹಾಕೋದ್ರಿಂದ ನಮ್ಮ ಸಂಸ್ಕೃತಿನೂ ಬೆಳೆಯುತ್ತೆ, ಮನೆ ಮುಂದೆ ಚೆನ್ನಾಗೂ ಇರುತ್ತೆ, ಸ್ವಚ್ಛ ಮಾಡ್ದಂಗೂ ಇರುತ್ತೆ. ಸ್ವಚ್ಛ ಎಲ್ಲರೂ ಮಾಡ್ತಾರೆ, ಬಟ್ ರಂಗೋಲಿ ಹಾಕೋಕ್ಕಾಗಲ್ಲ ಒಬ್ಬೊಬ್ಬರಿಗೆ. ಹಾಕಿದ್ರು ಏನೋ ಒಂದು ಸ್ಟಾರ್ ಅಥವಾ ಒಂದು ಫ್ಲವರ್ ಥರ ಬಿಟ್ಬಿಟ್ಟು ಬಂದುಬಿಡ್ತಾರೆ, ಹೌದಲ್ವಾ? ಇದನ್ನು ನಾನು ಕೂಡ ಮಾಡಿದ್ದೀನಿ ಅಂತಲೇ ಹೇಳ್ತೀನಿ, ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ಟೈಮ್ ಕಮ್ಮಿ ಇರೋದ್ರಿಂದ ಅದನ್ನು ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಫೈವ್ ಮಿನಿಟ್ಸ್ ಒಳಗಡೆ ನೀವು ಇನ್ನೂ ಕ್ವಿಕ್ಕಾಗಿ ಬೇಕು ಅಂದರೆ ಫಾಸ್ಟಾಗಿ ಹಾಕಿದ್ರೆ ತ್ರೀ ಮಿನಿಟ್ಸ್ ಒಳಗಡೆ ನೀವು ರಂಗೋಲಿನ ಫಿನಿಶ್ ಮಾಡ್ಬೋದು. ಅದು ತುಂಬ ಚೆನ್ನಾಗಿ ಹಾಕುವಂಥ ರಂಗೋಲಿಗಳನ್ನ ಹಾಕ್ಬೋದು ಅಂತ ಹೇಳ್ತಾ ಈ ನಿಮ್ಮ ಈ ಒಂದು ಚಿಕ್ಕದಾದಂಥ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಸ ನೋಡ್ತಾ ಇರೋರು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ Subscribe ಆಗಿಲ್ವೋ ಅವರು Subscribe ಆಗಿ ಮತ್ತು ಆಲ್ ಬಟನ್ನ ಪ್ರೆಸ್ ಮಾಡಿ. ಯಾಕಂತಂದರೆ ನನ್ನ ವೀಡಿಯೋಸು ಪ್ರತಿಯೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿ ಬರಬೇಕು ಅಂತಂದರೆ ನೀವು ಬೆಲ್ಲೈಕನ್ನ ಪ್ರೆಸ್ ಮಾಡಬೇಕು. ನಾನು ಹಾಕುವ ಎನ್ ಎಲ್ಲ ವಿಡಿಯೋಗಳು ನಿಮ್ಮ ಚಾನಲ್ಗೆ ಬರ್ತವೆ. ಹಾಗೆ ಒಂದು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ನನಗೆ, ಯಾಕಂದರೆ ಮುಂದಿನ ವಿಡಿಯೋ ಮಾಡೋಕ್ಕೆ ತುಂಬ ಪ್ರೋತ್ಸಾಹ ಆಗುತ್ತೆ. ಮತ್ತು ನನಗೆ ವೀಕ್ಲಿ ತ್ರೀ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಪ್ರತಿನಿತ್ಯ ಮುಂಚೆ ಹಾಕ್ತಾಯಿದ್ದೆ, ಇವಾಗ ಹಾಕೋದಿಲ್ಲ. ಸೋಮವಾರ, ಬುಧವಾರ, ಶುಕ್ರವಾರ ನನ್ನ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ತಪ್ಪದೇ ನನ್ನ ವೀಡಿಯೋಸ್ನ ನೋಡಿ. ಮತ್ತು ಶನಿವಾರ ಇರೋದಿಲ್ಲ, ಮತ್ತು ಭಾನುವಾರ rangoli ಬಗ್ಗೆ ಒಂದು ವಿಡಿಯೋನ ಮಾಡ್ತೀನಿ. ಯಾವುದಾದ್ರೂ ಒಂದು ವಿಷಯದ ಅಂದರೆ ಯಾವುದಾದ್ರೂ ಅಂದರೆ ರಂಗೋಲಿಗೆ ಸಂಬಂಧಪಟ್ಟಂತೆ ಒಂದು ವಿಷಯನ ತೊಗೊಂಡು ಬಂದು ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಇವತ್ತು ಯಾಕೆ ನನ್ನ ಚಾನಲ್ನ ನೀವು ನೋಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿದ್ರೆ ಅದ್ರ ಬಗ್ಗೆನೇ ಮಾತಾಡ್ತೀನಿ. ಇಲ್ಲಾಂದರೆ ನನಗನ್ಸಿದ್ದನ್ನು ಅನಿಸಿಕೆಯಲ್ಲಿ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಭಾನುವಾರ ಒಂದು ವಿಡಿಯೋ ಇರುತ್ತೆ, ಮತ್ತು ಸೋಮವಾರ ಹಾಗೇನು ರಿಪೀಟ್ ಆಗ್ತಾ ಇರುತ್ತೆ. ಸೋಮವಾರ, ಬುಧವಾರ, ಶುಕ್ರವಾರ rangoli ಇದ್ದೇ ಇರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ, ಧನ್ಯವಾದಗಳು.